ಬೊಂಬೈದಲ್ಲಿ ಟೂ ವೀಲರ್ ಕಲ್ಪೆರೆ ಬೈದಲ್.
ಇನಿ ಅತ್ತೆ ಅನ್ಮನೊಂದು
ಆ ಮೊರನಿಡ್ ದಿಂಚಿ ಬರೊಂದುಲ್ಲ, ಏತ್ ಕಲ್ತದಲ್ಲ ಇನಿ ತೂಕ.
ಈ
ಗಾಡಿ ಕೊರ್ರೆ ಕೊರ್ಪೇರಿಗೆ ಮೊಲೆ ಗಾಡಿ ಕೊರ್ಪೇರು.
ಅವು ಅವು
ಓ ಒಂಜಿ ಗಾಡಿ ಕೊರ್ಪೇರು. ಎಂಚ ಗಾಡಿ ಕೊನಪಲ್ಲಂದಿತ್ತ ತೂಕ.
ಬ್ಲೂ ಬ್ಲೂ ಎನ್ನ ಎಂಕಾರ್ ಬ್ಲೂ ಗಾಡಿ ಕೊರ್ತೀನಿ ಏಪ.
ಬಾರಿ ಜಾಲಿಡುಲ್ಲ. ಓ ಗಾಡಿಲ ಕೊನಾಡು ಸರಿಟ್ ಕೊರ್ನ ನಾನು.
ಮುರ ನೀರೆ ಪನ್ನಾತ ಅವು ಕೊರೊಡು.
ಹಾ, ಇನ್ನಿತ್ತ ಹೊಸ ಗಾಡಿ ಬರೋದುಂಡು ಮೊಲೆಗೊಂಜಿ. ಹೊಸ ಗಾಡಿ ಬಂಡ ಅಲ್ಪ ಉಂಡು, ಅವೇ ಗಾಡಿ ಕೊರ್ಪೇರು ಮೊಲೆಗೆ.
ಪಕ್ಕಡೆ
ತೂಕ ಏತ್ ಆ ಓಪುರ ಇತ್ತು ಬುಡ್ಪಲ್ಲಂದು ಪಿರ ತೂಕ.
ಪೊಸದ ಗಾಡಿ ಅವೇ ಬಿಡ್ತೀನಿ.
ಆ ರೀತೆ ಮುಲ್ಪ ಅಕುಲು ರೆಡಿ ಮಂತೊಂದುಲ್ಲೆರ್ ಒಂಜಿ ಗಾಡಿನ್ ಪಿರವು ಸೈಡ್. ಸೊ ಆರೆ ಮೊಲೆಗೆ ಟ್ರೈನಿಂಗ್ ಕೊರ್ಪಿನಾರ್.
ಏ ಅವು ಎಂಕತ್ತು
ಆ ಮೊಲೆಗೆ ಹತ್ತಿಗೆ ತೂಕ ಎಂಚ ಗಾಡಿ ಬುಡ್ಪಲ್ಲಂದು.
ಟರ್ನ್ಲ ಮಲ್ತದೆ.
ಹ್ಮ್ ಮೂಲು ಉಳ್ಳಾಲ ಬೈಲೆಡ್ ಡ್ರೈವಿಂಗ್ ಕ್ಲಾಸ್ ಕಲ್ಪವೇರು. ಇಲ್ಲ ಮುಲ್ಪ ಪೂರ ಬುಡೊಂದುಲ್ಲೆರ್ ಅವ್ಲು ಡ್ರೈವಿಂಗ್ ಕ್ಲಾಸ್ ಮಂತೊಂದುಲ್ಲೆರ್, ಡ್ರೈವಿಂಗ್ ಮಂತೊಂದುಲ್ಲೆರ್ ಅವ್ಲು ಗಾಡಿ ಕಲ್ತೊಂದುಲ್ಲೆರ್. ವೇ ಗ್ರೌಂಡು ನಮ್ಮ ಉಳ್ಳಾಲ ವೈದ್ಯನಾಥ ನೇಮ ಆಪಿನ ಜಾಗೆ ಅಂದು ವೈದ್ಯನಾಥನ. ಮುಲ್ಪ ಗಾಡಿ ಪೂರ ತೂವೊಲಿ. ಮುಲ್ಪ ಒಂಜಿ ಗಾಡಿ ರಿಪೇರಿ ಆವೊಂದುಂಡು. ಆರ್ ಮೇಡಮು ಮೊಲೆಗೆ ಟ್ರೈನಿಂಗ್ ಕೊರ್ಪಿನಾರ್ಲು. ಅವ್ಲು ಸಿಂಚು ಗಾಡಿ ಕೊನಪಿನ ತೂವೊಲಿ, ಕಲ್ತೊಂದುಲ್ಲ ಅಲ್ಲಿ ಕೊನೆಯರೆ ಅಲ್ಲ ಕೊನದು. ಆ ತೂವೊಲಿ ಗಾಡಿ ಕೊನಪಿನ ತೂವೊಲಿ ಅವ್ಲು. ಎಂಕಲ ಬೊಂಬೈದಲ್ಲ ಡ್ರೈವಿಂಗ್ ಟೀಚರೇ ಕಲ್ಪದು ಟೀಚರೇ ಕಲ್ಪದು ಕೊರೊಂದುಲ್ಲ ಅಲ್ಲಿ. ಬತ್ತಲ್ ಏಮಿಟಿ ಬತ್ತಲ್ ಬತ್ತಲ್ ಬೊಂಬೈದಾಲ್ ರೋಡ್ ಬಂಡ್ರೆ ಶುರು ಮಂತದಲ್ಲಿತ್ತೆ. ಎನ್ನ ಎನ್ನ ಗಾಡಿ ಎನ್ನ ಕೈಗೆ ದಿಕ್ಕು ಜಾ ಅಂತ ಅಲ್ಲ ಕಾರ್ ದೀಪಿನಿ ಎಬ್ಬ ಎಬ್ಬ ಬಾರಿ ತೆಲ್ತೊಂದು ಬರ್ಪಲ್ಲ ಅಲ್ಪಡ್ದು ಬನ್ನಾಗ ಮಲ್ಲ ಸಾಧನೆ ಮಂತಿನ ಖುಷಿ ಎಬ್ಬ. ಬೇಗ ಬೇಗ ಹಾ ಹಾ ಕಲ್ತಾಲಿತ್ತೆ. ದೂರದುಲ ರೋಡ್ ತೂಪಿನ ತಡೆದುಲ ಅಂಚಿ ಎದುರುದುಲ ನೆಲದಾಯ ತೂಪಿನಿ ನೆಲ ತುಯರವಲ್ಲಿ. ಮೌಲ್ ಗಾಡಿ ಕಲ್ತೊಂದುಪ್ಪಡು ನಮ್ಮ ನನ್ನ ಒಂಚೂರು ಬರ್ತಿತ್ತು ನಲ್ ಫುಲ್ ನರ್ವಸ್ ಆಪಲ್. ಓ ಯಾನ್ ಪಿದಡ್ವೆ ಆ ವಾರ್ನಾಕೇರ್ಲ ಕಲ್ತಲ್ ಯಾನ್ ಪಿದಡ್ವೆ ಮೊಲ್ ಗಾಡಿ ಕಲ್ಪಡು ಬೊಕ್ಕ ಲೆತ್ತೊಂದು ಪೋಯರ ಬರ್ನಾಗ ಅಲ್ನ ಎಕ್ಸ್ಪೀರಿಯನ್ಸ್ ಕೇನ್ಗೆ ಎಂಚ ಆತನ ನಿನ್ನಿಂತ ಕ್ಲಾಸ್ ಎಂಚ ಒತ್ತೇನಂದು ಕೇನ್ಗಲ್ಡ ಬೊಕ್ಕ. ಎದುರು ಎದುರ್ದು ಸೀದಾ ಬಲ ಆಮೆ ಈಮೆ ತೂವೋಡು ಫಸ್ಟ್ ಬನ್ನಾಗ. ಹಾ ಯಾನ್ ಪಿದಡ್ವೆ ಬಾಯ್. ಆ ಮೆಲ್ಲ ಎನ್ನ ಬಡು ಇದು ಗಾಡಿ ಕಲ್ಪೆರೆ ಒಂಜಿ ಗುಡ್ಡೆದ ಸೈಡ್ ಕಂಡದ ಸೈಡ್ ಲೆತ್ತೊಂದು ಗಾಡಿ ಬುಡೊಂದುಲ್ಲ ಅಲ್ಲಿ. ಮೊರ ನೀ ಬೊಂಬೈದಲ್ನ ಇನಿ ಮೊಲ್ನ ಮೊರ ನೀ ಬೊಂಬೈದಲ್ಲಿ ಕಲ್ಪೆರೆ ಇನಿ ಮೊಲೆ ಕಲ್ಪೆರೆ. ಗಾಡಿ ಬಿಟ್ಟು ಗಾಡಿ ಬಾಬಾ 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 ಖಾಲಿ ಸರ್ತನೆ ಕೊನಪಿನಿ ತಿರ್ಗಾರೆ ಬರದ ಆಲೇಜಿ ತಿರ್ಗನ ಕೈ ಕಾರ್ ತಿರ್ತೆ ಬೆಗರ್ ಬರ వచ్చೊಂದುಲ್ಲ ಕಾಲು ಒಂಜಿ ಗಾಡಿ ಗಾಡಿ ಬಿಟ್ರೆ ಹೋದು ಒಂಜಿ ಗಾಡಿ ತಿರ್ಗಾರೆ ಏತು ಬಂಗಾರ ಪಲ್ತುಲ್ಲಿ. ನೆತ್ತಲೈಬು ನೆತ್ತಲೈಬು ಆಯ್ತು ಅಂಚು
ಗಾಡಿ ಬಿಡ್ರೆ ಗೊತ್ತಿದ್ ಮಾತ್ರ ಒಟ್ಟಾರೆ ಬಿಡ್ತೀನಿ.
ತಿರ್ಗದ್ವಲ್ಲ ಆಮೇಲೆ ಕಂಡೋಡ ಅದು ಪೋ ತಿರ್ಗದ್ವಲ್ಲ ಸರ್ತ ಸರ್ತ ಪೋಪಿನತ್ತು ಅಲ್ಲ ಲೆಪ್ಪುನಿ ಅಲ್ಲೇ ನಾಡೋದು ಮಾಂಬ ಇದ್ದೀರಲ್ಲ. ಓಣಿ ಉರುಕುಡು ಪೂರ ಗಾಡಿ ಕಾಣೊಂದುಲ್ಲ ಅಲ್ಲಿ. ಈ ಬೆಂಡ ವಚ್ಚಿ ಗಾಡಿನ ತಿರ್ಗಂಡ ಯಾರು ಈದೆ ಬೆಂಡಪ್ಪ ಈ ಕುಲ್ಲಿನಲ್ಪನೆ ಕುಲ್ಲು. ಆ <laughs> ಮಲ್ಲ ಮಾಮತ್ತೇರಿ ಇಂಕೊಂಜಿ ಗಾಡಿ ಕಲ್ಪ ಹೌದು. ಹಾ ಮೆಲ್ಲ ಮೆಲ್ಲ. ಹಬ್ಬ ಬಚಾವ್ ಚೂರು ತಿರ್ಗ್ಯಾಲ್. ಹಾ ಯಾ ಉಂತಾವ್ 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 ಉಂತಾವ್.
ಹಾ.
ಹಾಂ ಲಾಸ್ಟ್ ಟ್ರಿಪ್ಪು ಉಂತಾವ್. ಯಾವ ಯಾವ ಗಾಡಿ ಕೊನಪ್ಪ ಯಾವ ಉಂತಾವ್. ಮೂಲು ಬ್ರೇಕ್ ಬಾರ್ದು ಉಂತಾವ್ ಫಸ್ಟ್. ಹಾ ಎದುರ್ದ ಬ್ರೇಕ್ ಬರ್ತಾರೆ ಬಣ್ಣ.
ಉಂಡುವ.
ಹಾ ಬಚಾವ್ ಆಂಟ್ ಕಲ್ತಲ್ ಮಲೆಗೆ ಏತು ಬುಂಡಲ್ಲ ಯಾವ್ಜಿ
ಹ್ಮ್
ಹಾ ಯಾನ್ ಮುರಣಿ ಇರೆ ಗೊತ್ತುಂಡ ಕೇಳ ಕೇಳ ಮೆರಡ ನೋಟ್ ಕುಡ್ದು ಬಿಡ್ತಾನೆ.
ಹ್ಮ್
ಕೊಲ್ತಿರ್ದು ಬಿಡ್ತಾ.
ತೊಕ್ಕೊಟ್ಟಿರುದು ಎಂಕ್ಲ ಇಲ್ಲಡ ಬಿಡ ಬಿಡಂದತಿ.
ಅಂದ
ಹ್ಮ್ ಕೋಡೆ
ಅಂಚತ್ತ ಮೆರುಳ್ಳೆ ಹಾ ಸೀಟಿಟ್ಟು
ಸಿಟಿತು ಸಿಟಿತು ಅಂದ.
ಕತ್ತಲೆ
ಕತ್ತಲೆ ಮೇರಿತ್ತೇನೆ ಬಿರಾಡು ಕಣ್ಣು
ಹಾ ಹಾ
ನಾನಿತ್ತೆ ಫಿರಾವಡು
ಇಂಚ ಇಂಚ
ಜಾಗ್ರತೆ.
ನಾನಿತ್ತೆ.
ಹ್ಮ್
ಹೋಯ ನಡತದರ ನಿಕ್ಲು ಯಾ ಬರ್ತಾ.
ಹಾ ಪೊಯ್ ಅಲ್ಪ ಉಂತಾವು ನನ್ನ ಬರ ಪಿರ ಬರೋಚ್ಚಿ. ಹಾ ಹೊಲ್ ಕಲ್ತಲ್ ಗಾಡಿ.
ಹ್ಮ್
ನೆಕ್ಸ್ಟ್ ವಿಡಿಯೋ ಪಿರ ದಿಕ್ಕಗ ತೂವೊಂದು ಪ್ಲೇ ಸಬ್ಸ್ಕ್ರೈಬ್ ಅನ್ಪ್ಲೆ ಲೈಕ್ ಮನ್ಪ್ಲೆ ಶೇರ್ ಅನ್ಪ್ಲೆ.
ಸ್ಲೋ ಮೋಷನ್ ಪೋನ ಆತೆ ನಂಗೆ.
ಹಾ.